ಕರುನಾಡಿನ ಪ್ರೀತಿಯ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಸಮುದಾಯಕ್ಕೆ ಸೇರಿದ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನೀವೆಲ್ಲ ಕ್ಷೇಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ನೀವೆಲ್ಲರೂ ನನ್ನನ್ನ ಮರೆತು ನಿಮ್ಮ ಕುಟುಂಬದ ಜೊತೆ ಸಮಯಕ್ಕೆ ಸರಿಯಾಗಿ ಊಟ ನಿದ್ರೆ ಮಾಡುತ್ತಾ ಭೂಮಿಯ ಮೇಲೆ ಸೌಖ್ಯವಾಗಿದ್ದೀರಿ ಅಂತ ಭಾವಿಸ್ತೇನೆ. ನಾನು ಯಾರೆಂದು ಗೊತ್ತಾಯ್ತಾ? ಸೌಜನ್ಯ, ಅದೇ ಸೌಜನ್ಯ. 14 ವರ್ಷಗಳ ಹಿಂದೆ ನೀವೆಲ್ಲರೂ ಪುಣ್ಯಭೂಮಿ ಅಂತ ಕರೆಯುವ ದೇವರು ದೈವಗಳು ಈಗಲೂ ಜೀವಂತವಾಗಿದ್ದಾರೆ ಅಂತ ಪರಶುರಾಮನಿಂದ ಸೃಷ್ಟಿಯಾಗಿದೆ ಅಂತ ನಂಬಲಾದ ಅದೇ ಪುಣ್ಯದ ಭೂಮಿಯಲ್ಲಿ ಕಾಮುಕ ರಾಕ್ಷಸರಿಂದ ಹತ್ಯೆಯಾದವಳು. ಎಲ್ಲವೂ ಸರಿಯಾಗಿದ್ರೆ, ಆ ರಾಕ್ಷಸರಿಂದ ನಾನು ಹತ್ಯೆಯಾಗದೇ ಇದ್ದಿದ್ರೆ, ನನ್ನ ಆತ್ಮ ದೇಹದಿಂದ ಬೇರ್ಪಡದಿದ್ರೆ ನನಗೀಗ ತುಂಬು 29 ವರ್ಷಗಳಾಗ್ತಾ ಇತ್ತು. ನಿಮ್ಮ ಮಗಳಂತೆ ನಾನು ಕೂಡ ಮದುವೆಯಾಗಿ ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತಂದು ಭೂಮಿಯ ಋಣ ತೀರಿಸ್ತಾ ಇದ್ದೆ. ಆದರೆ ಅದು ನನ್ನಿಂದ ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಆ ನರ ರಾಕ್ಷಸರಿಂದ ನನ್ನ ಬಲಿಯಾಯಿತು. ಆ ಕಾಮುಕರು ನನ್ನ ದೇಹವನ್ನ ಮಾತ್ರ ಹಿಂಡಲಿಲ್ಲ, ಅದರ ಜೊತೆಗೆ ನನ್ನ ಕನಸುಗಳನ್ನೂ ಹಿಂಡಿದ್ರು, ನನ್ನ ಭವಿಷ್ಯವನ್ನ ಹಿಂಡಿದ್ರು, ಕೊನೆಗೆ ನನ್ನ ಜೀವವನ್ನೇ ತೆಗೆದುಬಿಟ್ರು. ನೀವೆಲ್ಲರೂ ಅಂದುಕೊಳ್ಳಬಹುದು, ನೀನೊಬ್ಬಳೇ ಅತ್ಯಾಚಾರಗೊಂಡು ಕೊಲೆಯಾದವಳಲ್ಲ ಅಂತ. ಹೌದು, ನನ್ನ ಸಾವಿನ ನಂತರ ನಾನು ಹುಟ್ಟಿದ ಭಾರತದಲ್ಲಿ ಸುಮಾರು 31,000 ಅತ್ಯಾಚಾರದ ಕೊಲೆಗಳಾಗಿವೆ. ಆದರೆ ನಾನೇನು ತಪ್ಪು ಮಾಡಿದೆ? ನಾನು ಯಾವ ಅಪರಾಧ ಮಾಡಿದೆ? ನಾನೇನು ವ್ಯಭಿಚಾರ ಮಾಡಿದೆನಾ? ಪರಪುರುಷರ ಸಹವಾಸ ಮಾಡಿದೆನಾ? ಆಗ ನನ್ನದು ಜೀವನದ ಆಸೆಗಳು ಚಿಗುರುವ 17ರ ವಯಸ್ಸು. ನನ್ನ ದೇಹವನ್ನ ಒಡೆದು ತುಳಿದು ಕೊಂದು ಹಾಕಿದ್ರು. ನನ್ನ ಆತ್ಮ ಇನ್ನೂ ಕೋಪ, ನೋವು, ಭಯ, ಅನ್ಯಾಯದಲ್ಲಿ ಇಲ್ಲದಿರುವ ಜಗತ್ತಿನಲ್ಲಿ ಬದುಕ್ತಾ ಇದೆ. ನನ್ನ ಆತ್ಮಕ್ಕೆ ಶಾಂತಿ ಕೊಡಿಸುವ ಶಕ್ತಿ ಈ ವಿಡಿಯೋ ನೋಡ್ತಾ ಇರೋ ನಿಮಗಿದೆ.
ನನ್ನ ಸಮೀರ್ ಅಣ್ಣನ ನಂತರ ನನ್ನ ಸಾವು ಹೇಗಾಯಿತು ಅಂತ ಎಳೆ ಎಳೆಯಾಗಿ ಹೇಳ್ತೀನಿ ಕೇಳಿ.
ಅಂದು ಅಕ್ಟೋಬರ್ 18, 1995 ಚಂದಪ್ಪಗೌಡ ಹಾಗೂ ಕುಸುಮಾ ದಂಪತಿಯ ಎರಡನೆಯ ಮಗಳಾಗಿ ಆ ಪುಣ್ಯದ ಸ್ಥಳದ ಹತ್ತಿರ ಇರೋ ಪಾಂಗಳ ಅನ್ನೋ ಹಳ್ಳಿಯಲ್ಲಿ ಜನಿಸ್ತೀನಿ. ನಮ್ದು ಅಷ್ಟೇನು ಶ್ರೀಮಂತಿಕೆಯನ್ನ ಹೊಂದಿದ್ದ ಮನೆಯಲ್ಲ, ಆದ್ರೆ ಗೌರವಯುತವಾಗಿ ನನ್ನ ತಂದೆ, ತಾಯಿ, ತಾತ, ಮಾವ ಅಲ್ಲಿ ಬದುಕ್ತಾ ಇದ್ರು. ನನ್ನ ಹುಟ್ಟನ್ನ ನನ್ನ ಮನೆಯಲ್ಲಿ ಹಬ್ಬದಂತೆ ಸ್ವಾಗತಿಸಿದ್ರು. ಮನೆಯ ಅಕ್ಕಪಕ್ಕದವರಿಗೆ ಸಿಹಿ ಹಂಚಿದ್ರು. ನಾನು ಆ ಪುಣ್ಯದ ಸ್ಥಳದಲ್ಲಿ ಹುಟ್ಟಿದ್ರಿಂದ ದಯೆ, ಮಮತೆ, ಪ್ರೀತಿ, ಸ್ಪಂದನೆ ಇರಬೇಕು ಅಂತ ಸೌಜನ್ಯ ಅಂತ ನಾಮಕರಣ ಮಾಡಿದ್ರು. ನನಗೆ 3 ವರ್ಷ ತುಂಬ್ತಾ ಇದ್ದಂತೆ ಅದೇ ಪುಣ್ಯದ ಸ್ಥಳದಲ್ಲಿ ಅಂಗನವಾಡಿಗೆ ಸೇರಿಸಿದ್ರು. ಎಲ್ಲ ಮಕ್ಕಳಂತೆ ತೊದಲು ನುಡಿಗಳನ್ನಾಡುತ್ತಾ ಪ್ರಾಕೃತಿಕ ಸೌಂದರ್ಯ ತುಂಬಿದ ನನ್ನ ಮನೆಯಂಗಳದಲ್ಲಿ ಬಾಲ್ಯವನ್ನ ಕಳೆಯುತ್ತಾ ಬಂದೆ. ನನಗೆ 5 ವರ್ಷ ತುಂಬ್ತಾ ಇದ್ದಂತೆ ನನ್ನನ್ನ ಅದೇ ಪುಣ್ಯದ ಸ್ಥಳದ ಪ್ರಾಥಮಿಕ ಶಾಲೆಗೆ ಸೇರಿಸಿದ್ರು. ಆ ಪುಣ್ಯದ ಸ್ಥಳದಲ್ಲಿ ಜುಳು ಜುಳು ಹರಿಯುವ ನದಿ, ತಂಪಾದ ವಾತಾವರಣ, ಬೆಣ್ಣೆಯಂತ ಭಾಷೆ, ಇವೆಲ್ಲವೂ ನಾನು ಆ ನಾಡಿನಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕವೆನಿಸುವಂತಿತ್ತು. ಹೀಗೆ ನನ್ನ ಪ್ರಾಥಮಿಕ ಶಾಲೆ ಮುಗಿದ ನಂತರ ಅದೇ ಪುಣ್ಯದ ಸ್ಥಳದಲ್ಲಿರುವ ಪ್ರೌಢಶಾಲೆಗೆ ನನ್ನ ಕುಟುಂಬದವರು ಸೇರಿಸಿದ್ರು. ಬಡತನವಿದ್ರೂ ನನ್ನ ಮನೆಯಲ್ಲಿ ರಾಣಿಯಂತೆ ಬೆಳೀತಾ ಇದ್ದೆ. ಸೌಮ್ಯ ನನ್ನ ತಾಯಿಯಂತೆ ನೋಡ್ಕೊಳ್ತಾ ಇದ್ಲು. ತಂಗಿ ಸೌಂದರ್ಯ, ಸೌಹಾರ್ದ, ತಮ್ಮ ಜಯರಾಮ ಅವರೊಂದಿಗೆ ಆಟವಾಡುತ್ತಾ ಅಪ್ಪ ಅಮ್ಮನ ಪ್ರೀತಿ, ಅಜ್ಜನ ಕಾಳಜಿಯೊಂದಿಗೆ ನನ್ನ ಬದುಕು ಬಹಳ ಅರ್ಥಪೂರ್ಣದಿಂದ ಸಾಗಿತ್ತು. ನನಗೆ ಓದಿನಲ್ಲಿ ಅತ್ಯಂತ ಆಸಕ್ತಿ. ಹೀಗಾಗಿ 75% ಅಂಕಗಳೊಂದಿಗೆ 10ನೇ ತರಗತಿಯನ್ನ ಪಾಸಾದೆ. ಅಂದು ನನ್ನ ಮನೆಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಅಮ್ಮ, ಅಪ್ಪ ತುಂಬಾ ಖುಷಿಯಲ್ಲಿದ್ರು. ಅಪ್ಪ ಕೈಬಳೆಗಳನ್ನ ತಂದಿದ್ರು. ನನ್ನ ವಿಠ್ಠಲ ಮಾವ, ಅತ್ತೆ ಅಂಗಡಿಯಿಂದ ಹೊಸ ಬಟ್ಟೆಗಳನ್ನ ಖರೀದಿಸಿ ತಂದಿದ್ರು. ತಾತ ಬಾಬುಗೌಡ ನಮ್ಮ ಜೀಪಿನ ತುಂಬ ನಮಗಾಗಿ ಕೂರುಕುಲು ತಿಂಡಿಯನ್ನ ಖರೀದಿಸಿ ತಂದಿದ್ರು. ಅಂದು ನನ್ನ ತಾತನ ಕಣ್ಣಿನಲ್ಲಿ ಆನಂದ ಬಾಷ್ಪವಿತ್ತು. ನನ್ನನ್ನ ತಬ್ಬಿ ಹಿಡಿದು ಮನೆಗೆ ಬೆಳಕಾದೆ ಮಗಳೇ ಎಂದಿದ್ರು. ನಾನು ಇಂಜಿನಿಯರ್ ಆಗ್ಬೇಕು, ಚೆನ್ನಾಗಿ ಓದ್ಬೇಕು, ಒಳ್ಳೆಯ ಕೆಲಸಕ್ಕೆ ಸೇರಿ ನನ್ನ ತಾಯಿಗೆ ಓಡಾಡೋದಕ್ಕೆ ಸ್ಕೂಟಿ ತೆಗೆದುಕೊಡ್ಬೇಕು, ನನ್ನ ಅಕ್ಕ, ತಂಗಿ, ತಮ್ಮನನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಮಹದಾಸೆ ಇತ್ತು. ತುಂಬಾ ಆಸೆಗಳೊಂದಿಗೆ ಉಜಿರೆಯ SDM ಕಾಲೇಜಿಗೆ ಸೇರಿಕೊಂಡೆ. ಚೆನ್ನಾಗಿ ಓದೋದಕ್ಕೆ ಶುರು ಮಾಡಿದೆ.
ಎಲ್ಲರಂತೆ ಹಣ ಖರ್ಚು ಮಾಡದೆ ಅಪ್ಪ, ಅಮ್ಮ, ಮಾವ, ಅತ್ತೆ, ಅಜ್ಜ ಕೊಟ್ಟಂತಹ ಹಣವನ್ನ ಬ್ಯಾಂಕೊಂದರಲ್ಲಿ ಖಾತೆಯನ್ನ ತೆರೆದು ಕೂಡಿಟ್ಟೆ. ಸಮಯ ಸಿಕ್ಕಾಗಲೆಲ್ಲ ನೇತ್ರಾವತಿ ನದಿ ದಡದಲ್ಲಿದ್ದ ನನ್ನ ಮಾವನ ಹೋಟೆಲ್ಗೆ ಹೋಗ್ತಾ ಇದ್ದೆ. ಅಲ್ಲಿ ಅತ್ತೆಗೆ ಅಡಿಗೆಗೆ ಸಹಾಯ ಮಾಡುತ್ತಿದ್ದೆ. ಮನೆಗೆ ಬಂದ ನಂತರ ಅಕ್ಕ, ತಮ್ಮ, ತಂಗಿಯರ ಜೊತೆ ಆಟ ಪಾಠಗಳಲ್ಲಿ ತೊಡಗ್ತಾ ಇದ್ದೆ. ಹೀಗೆ ನನ್ನ ಜೀವನದ ಸುಂದರ ದಿನಗಳನ್ನ ಕಳೀತಾ ಇರುವಾಗಲೇ ನನ್ನ ಪ್ರಾಣ ರಾಕ್ಷಸರಿಂದ ಹೋಗುವ ದಿನವೊಂದು ಬಂತು. ಅಂದು 9 ಅಕ್ಟೋಬರ್ 2012 ಮಂಗಳವಾರ, ಹೊಸ ಅಕ್ಕಿ ಹಬ್ಬದ ದಿನ. ಮನೆಯಲ್ಲಿ ದೈವಭಕ್ತಿಯನ್ನ ಮೈಗೂಡಿಸಿಕೊಂಡಿದ್ರಿಂದ ಬೆಳಕಿನ ಉಪವಾಸ ನಿಗದಿಯಾಗಿತ್ತು. ಸರಿ, ಮಧ್ಯಾಹ್ನ ಬೇಗ ಬಂದು ಊಟ ಮಾಡಿದ್ರಾಯ್ತು ಅಂತ 7:30 ಸುಮಾರಿಗೆ ಅಮ್ಮ ಹೋಗಿ ಬರ್ತೇನಮ್ಮ ಅಂತ ಅಮ್ಮನಿಗೆ ಹೇಳಿ ಕಾಲೇಜಿಗೆ ಹೊರಟೆ. ಆದಷ್ಟು ಬೇಗ ಬಾ ಮಗಳೇ ಅಂತ ಅಮ್ಮ ಹೇಳಿದ್ರು. ಖುಷಿಯಿಂದಲೇ ಕಾಲೇಜು ಮುಗಿಸಿ 3:45 ಹೊತ್ತಿಗೆ ಉಜಿರೆಯಿಂದ ಪುಣ್ಯ ಸ್ಥಳದ ನೇತ್ರಾವತಿ ಬಸ್ ಸ್ಟಾಪ್ಗೆ 4:15ಕ್ಕೆಲ್ಲ ಬಂದಿಳಿದೆ. ಬಸ್ ಸ್ಟಾಪ್ನಿಂದ ನನ್ನ ಮನೆಗೆ 20 ನಿಮಿಷದ ಕಾಡಿನ ದಾರಿ. ಎಂದಿನಂತೆ ದಾರಿಯಲ್ಲಿ ನಡೆಯೋದಕ್ಕೆ ಶುರು ಮಾಡಿದೆ. ಅದೇ ದಾರಿಯಲ್ಲಿ ಮಾವ ಸಿಕ್ಕರು. ಮಳೆ ಬರೋ ಹಾಗಿದೆ, ಬೇಗ ಮನೆಗೆ ಹೋಗು ಅಂದ್ರು. ನಾನು ಜೋರಾಗಿ ನಡೆಯೋದಕ್ಕೆ ಶುರು ಮಾಡಿದೆ. ಇದೇ ನನ್ನ ಕೊನೆಯ ದಿನ ಅಂತ ಬೆಳಗುವ ಸೂರ್ಯನಿಗೂ ಗೊತ್ತಿತ್ತೋ ಏನೋ. ಅವನು ಕೂಡ ಮೌನವಾಗಿ ಆಗಸದಲ್ಲಿ ಮುಳುಗೋದಕ್ಕೆ ಶುರು ಮಾಡಿದ. ಕತ್ತಲು ಆವರಿಸುತ್ತಿತ್ತು. ನೋಡ ನೋಡ್ತಾ ಇದ್ದಂತೆ ಎಲ್ಲವೂ ಮುಗಿದು ಹೋಗಿತ್ತು. ನನ್ನ ಪ್ರಾಣವನ್ನ ದೇಹದಿಂದ ಬೇರ್ಪಡಿಸಿ ಬಿಟ್ಟಿದ್ರು ಆ ಕಾಮುಕ ರಾಕ್ಷಸರು.
ನನ್ನ ಪ್ರಾಣವನ್ನ ದೇಹದಿಂದ ಬೇರ್ಪಡಿಸಿ ಬಿಟ್ಟಿದ್ರು ಆ ಕಾಮುಕ ರಾಕ್ಷಸರು. ನನ್ನನ್ನು ಹತ್ರದಲ್ಲಿದ್ದಂತಹ ನದಿ ದಡಕ್ಕೆ ಎಳ್ದೊಯ್ದ್ರು. ನನ್ನದೇ ವೇಲ್ ಮತ್ತು ID ಕಾರ್ಡ್ನಿಂದ ಕಟ್ಟಿ ಹಾಕಿದ್ರು. ನನ್ನ ಇಡೀ ದೇಹ ಕಚ್ಚಿದ್ರು. ನನ್ನ ಎದೆಯ ಎಲುಬುಗಳು ಮುರಿದು ಹೋಗೋ ಹಾಗೆ ಹದುಮಿದ್ರು. ನಿರಂತರವಾಗಿ ಅತ್ಯಾಚಾರಗೈದ್ರು. ನನ್ನ ಗುಪ್ತಾಂಗಕ್ಕೆ ಮಣ್ಣು ತುಂಬಿ ನನ್ನ ಪ್ರಾಣವನ್ನ ದೇಹದಿಂದ ಬೇರ್ಪಡಿಸಿ ನನ್ನನ್ನು ಕೊಂದೇ ಬಿಟ್ರು ರಾಕ್ಷಸ ಕಾಮುಕರು. ನನ್ನ ಆತ್ಮ ದೇಹದಿಂದ ಬೇರ್ಪಟ್ಟಿತ್ತು. ಇಡೀ ರಾತ್ರಿ ಅಳ್ತಾನೇ ಇತ್ತು. ಅಪ್ಪ, ಅಮ್ಮ, ತಾತ ಅಂತ ಕೂಗಿಕೊಳ್ತಾನೆ ಇತ್ತು. ಆದರೆ ಅವರಾರೂ ಅಲ್ಲಿಗೆ ಬರಲೇ ಇಲ್ಲ. ಅವರೆಲ್ಲ ನನ್ನ ಫ್ರೆಂಡ್ಸ್ ಮನೆ, ಪೊಲೀಸ್ ಸ್ಟೇಷನ್, ಊರು, ಕೇರಿ, ಗಲ್ಲಿ ಅಂತ ಹುಡುಕ್ತಾನೆ ಇದ್ರು.
ನನ್ನ ಆತ್ಮ ಅಳ್ತಾನೇ ಇತ್ತು. ಮುಂಜಾನೆ 10 ಗಂಟೆ ಆಗಿತ್ತು ಅಂತ ಕಾಣಿಸುತ್ತೆ. ನನ್ನೂರಿನ ಸುಮಾರು 100ರಿಂದ 150 ಜನ ದಡಕ್ಕೆ ಬಂದರು. ನನ್ನ ಸತ್ತ ಅರೆನಗ್ನ ದೇಹವನ್ನು ಕಂಡು ಅಳೋದಕ್ಕೆ ಶುರು ಮಾಡಿದ್ರು. ಅಮ್ಮ ಓಡೋಡಿ ಬಂದ್ಲು, ಅಪ್ಪ ಬಂದರು, ತಾತ ಬಂದರು, ಮಾವ ಬಂದರು, ಅಕ್ಕ, ತಂಗಿ, ತಮ್ಮ ಎಲ್ಲರೂ ಬಂದರು. ನನ್ನ ಸತ್ತ ದೇಹವನ್ನು ನೋಡುತ್ತಾ ಎದೆ ಬಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು, ಜೋರಾಗಿ ಅಳೋದಕ್ಕೆ ಶುರು ಮಾಡಿದ್ರು. ನಾನು ಅಮ್ಮ, ಅಪ್ಪ, ತಾತ, ಮಾವ, ಅತ್ತೆ, ಸೌಮ್ಯ, ಸೌಂದರ್ಯ, ಸೌಹಾರ್ದ, ಜಯರಾಮ, ನಾನಿಲ್ಲಿದ್ದೇನೆ, ನಾನಿಲ್ಲಿದ್ದೇನೆ ಅಂತ ಜೋರಾಗಿ ಕೂಗಿಕೊಳ್ಳೋದಕ್ಕೆ ಶುರು ಮಾಡಿದೆ. ಆದರೆ ಯಾರೂ ನನ್ನ ಕಡೆ ನೋಡ್ತಾನೇ ಇಲ್ಲ. ಅವ್ರ ಪಾಡಿಗೆ ಅವರು ಅಳೋದಕ್ಕೆ ಶುರು ಮಾಡಿದ್ರು. ಆಗಲೇ ನನ್ಗೆ ಗೊತ್ತಾಗಿತ್ತು ನನ್ನ ಆತ್ಮ ಸತ್ತ ದೇಹದಿಂದ ಬೇರ್ಪಟ್ಟು ಗಾಳಿಯಲ್ಲಿ ಸೇರ್ಬಿಟ್ಟಿದೆ ಅಂತ.